ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಏನು ನಿನ್ನೆ ವಿಡಿಯೋ ಹಾಕಿದ್ದೆ, ಅದು ನೆಕ್ಸ್ಟ್ ವಿಡಿಯೋ ಇದು. ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಿನ್ನೆ ನಾನು ಈ ವಿಡಿಯೋನ ಇಲ್ಲ ಹಾಕ್ತಾಯಿದ್ದೀನಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ನೋಡಿ ಅಷ್ಟೇ, ಇಷ್ಟ ಆಗಿಲ್ಲ ಅಂದರೆ ಬೇಡ. ಓಕೆ, ಇವಾಗ ಡ್ಯಾನ್ಸ್ ಏನೆಲ್ಲ ಇತ್ತು ಕಾರ್ಯಕ್ರಮಗಳು ಅದೆಲ್ಲ ಮುಗೀತು. ನಾವು ಫಸ್ಟ್ ಏನು ಅಂದ್ಕೊಂಡಿದ್ವಿ ಅಂದರೆ ಹತ್ತು ಗಂಟೆ ಹತ್ತುವರೆ, ಈಗ ಡ್ಯಾನ್ಸ್ ಪ್ರೋಗ್ರಾಮು ಅಂದ ತಕ್ಷಣ ನಾವು ಏನು ಅಂದ್ಕೊಳ್ಳೋದು ಏನು ಅಂದ್ಕೊಳ್ಳೋದು ಅಂದರೆ ತುಂಬ ಲೇಟ್ ಆಗುತ್ತೆ, ಅಂದರೆ ಹತ್ತುವರೆ ಹನ್ನೊಂದು ಗಂಟೆ ಆ ಥರ ತನಕ ನಡೆಯುತ್ತೆ ಅಂತ ಅಂದ್ಕೊಬಿಟ್ಟಿದ್ವಿ. ಆದರೆ ಆದಷ್ಟು ಬೇಗನೆ ಮುಗೀತು. ಎಂಟೂವರೆಗೆಲ್ಲ ಡ್ಯಾನ್ಸ್ ಪ್ರೋಗ್ರಾಮು ಮುಗೀತು. ಅದಾದಮೇಲೆ ಏನಿದೆ, ಯಾರಾದರೂ ಸ್ಟೇಜ್ ಮೇಲೆ ಬಂದು ಡ್ಯಾನ್ಸ್ ಮಾಡೋರಿದ್ದರೆ ಮಾಡ್ಬೋದು ಅಂತ ಹೇಳಿದ್ರು. ಅದಕ್ಕೆ ಮಕ್ಕಳು, ಚಿಕ್ಕ ಮಕ್ಕಳು, ದೊಡ್ಡೋರು ಈ ಥರದವರೆಲ್ಲ ಹೋಗ್ಬಿಟ್ಟು ಸ್ಟೇಜ್ ಮೇಲೆಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಇವರೆಲ್ಲ ಕೆಳಗಡೆ ಡ್ಯಾನ್ಸ್ ಮಾಡ್ತಾಯಿದ್ರು. ಹಾಗೆ ನಮ್ಮ ಐನ ಪಾಪ ನಾನು ಬರ್ತೀನಿ ಅಂತ ಹೇಳಿ ಹೋಗಿದ್ಲು. ಅಂದರೆ ಸ್ವಲ್ಪ ಹೊತ್ತು ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಒಂದು ಹಾಫ್ ಆನ್ ಅವರ್ ನಮ್ಮ ಜೊತೆ ಮಾತಾಡ್ಕೊಂಡು ಕೂತಿದ್ದು ಹೊರಟೋದ್ಲು ಅವಳು. ಮನೇಲಿ ಏನು ಕೆಲಸ ಆಗಿಲ್ಲ, ಕೆಲಸ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಬರ್ತೀವಿ, ಐದು ಗಂಟೆಗೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಆರು ಗಂಟೆಗೆಲ್ಲ ಬರ್ತೀವಿ ಅಂದ್ಕೊಂಡು ಹೋಗಿದ್ಲು. ಆಮೇಲೆ ನೋಡಿದ್ರೆ ಎಂಟೂವರೆಗೇನೋ ಫೋನ್ ಮಾಡಿದ್ಲಂತೆ. ಯಾರಿಗೆ ಮಾಡಿದ್ಲು ಅಂತ ಗೊತ್ತಿಲ್ಲ ನನಗೆ. ಎಂಟೂವರೆಗೆ ಫೋನ್ ಮಾಡಿಬಿಟ್ಟು, ಎಂಟು ಗಂಟೆಗೆ ಇರಬೇಕು, ಎಂಟು ಗಂಟೆಗೆ ಫೋನ್ ಮಾಡಿಬಿಟ್ಟು ಎಂಟೂವರೆಗೆ ಬರ್ತೀವಿ, ನವೀನ ಇಲ್ಲ ಹೊರಗಡೆ ಹೋಗಿದ್ದಾನೆ, ಎಂಟೂವರೆಗೆ ಬರ್ತಾನಂತೆ, ಅವಾಗ ಬರ್ತೀನಿ ಅಂತ ಹೇಳಿದ್ದಾಳೆ. ಅದಕ್ಕೆ ಎಂಟೂವರೆಗೆ ಬಂದರೆ ಎಂಟೂವರೆಗೆ ಪ್ರೋಗ್ರಾಮೇ ಮುಗ್ದೋಗಿರುತ್ತೆ, ಬರಬೇಡ ಅಂತ ಹೇಳ್ಬಿಟ್ಟವ್ರೆ. ಯಾರು ಹೇಳಿದ್ರು ಅಂತ ಗೊತ್ತಿಲ್ಲ, ನಮ್ಮ ಧನು ಹೇಳಿದ್ನ ಇಲ್ಲ ನಮ್ಮ ಸ್ವೀಟಿ ಹೇಳಿದ್ಲ ಗೊತ್ತಿಲ್ಲ ನನಗೆ. ಅವಳಿಗೆ ಹೆಂಗೆ ಅಂತ ಅಂದಮೇಲೆ ಅವಳು ಬಂದಿಲ್ಲ, ಇಲ್ಲಾಂದರೆ ಅವಳು ಬರ್ತಾಯಿದ್ಲು. ನವೀನ ಎಲ್ಲೋ ಹೋಗಿದ್ದಾನೆ ಅಂದ್ಬಿಟ್ಟು ಬಂದಿಲ್ಲ ಅಷ್ಟೆ. ಆಮೇಲೆ ನಾನು ಫೋನ್ ಮಾಡಿ ಕೇಳಿದಾಗ ಹೇಳಿದ್ಲು ಈ ಥರ ಅಂತ ಹೇಳಿ. ಓಕೆ, ಅದೆಲ್ಲ ಆಯಿತು. ಅವಳು ಬರಲಿಲ್ಲ ಪಾಪ. ನಾನು ಅಂದ್ಕೊಂಡೆ ಸ್ಟೇಜ್ ಹತ್ರ ಕೂತ್ಕೊಂಡಾಗ ಬಂದಿರ್ಬೋದು, ಅಂದರೆ ನಾನು ಮುಂದೆ ಕೂತ್ಕೊಂಡಿದ್ನಲ್ಲ, ಅವಳೆಲ್ಲ ಹಿಂದೆ ಕೂತ್ಕೊಂಡಿದ್ದಾಳೆ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇನ್ನೊಂದು ಅನ್ನಿಸ್ತು ನನಗೆ, ಅವಳೇನಾದ್ರು ಬಂದಿದ್ದರೆ ನನಗೆ ಫೋನ್ ಮಾಡ್ತಾಯಿದ್ಲು, ಎಲ್ಲಿದ್ದೀಯಾ ಅಂತ ನನಗೆ ಫೋನ್ ಮಾಡಿ ಕೇಳ್ತಾಯಿದ್ಲು. ಬಂದಿಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ಅದೇ ಥರನೇ ಅವಳು ಬಂದೇ ಇಲ್ಲ. ಸರಿ, ಎಲ್ಲ ಆಯಿತು. ಡ್ಯಾನ್ಸ್ ಅಂತೂ ನಾವು ಐದೂವರೆಗೆ ಬಂದ್ವಿ ಇಲ್ಲಿಗೆ ಸ್ಟೇಜ್ ಹತ್ರ. ಆರು ಗಂಟೆಗೆ ಪ್ರೋಗ್ರಾಮೆಲ್ಲ ಸ್ಟಾರ್ಟ್ ಆಯಿತು. ಆಮೇಲೆ ಇನ್ನೊಂದು ಏನಂದರೆ ಮಳೆ ಇರಲಿಲ್ಲ. ಎಲ್ಲರಿಗೂ ಸ್ವಲ್ಪ ಭಯ ಇತ್ತು, ಮಳೆ ಬಂದುಬಿಡುತ್ತೆ ಮಳೆ ಬಂದುಬಿಡುತ್ತೆ ಅಂತೇಳಿ. ಆದರೆ ಮಳೆ ಏನೂ ಬಂದಿಲ್ಲ. ಅದಕ್ಕೆ ಪ್ರೋಗ್ರಾಮೆಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಆಯಿತು.
ಪ್ರೋಗ್ರಾಮೆಲ್ಲ ಆದಮೇಲೆ ನಾವು ಆರು ಗಂಟೆಯಿಂದ ಎಂಟೂವರೆಗೆ ಏನು ಪ್ರೋಗ್ರಾಮ್ ನೋಡಿದ್ದೀವಿ, ಅದು ಏನು ಮಜಾ ಕೊಟ್ಟಿಲ್ಲ ನಮಗೆ. ಯಾಕೆ ಅಂದರೆ ಲಾಸ್ಟಲ್ಲಿ ನಮ್ಮ ಪ್ರವೀಣ್ ಕುಮಾರ್ ಒಂದು ಡ್ಯಾನ್ಸ್ ಮಾಡ್ದ. ಆ ಡ್ಯಾನ್ಸ್ಗೆ ನಾವಂತೂ ಎಷ್ಟು ನಗ್ದು ನಗ್ದು ಸಾಕಾಗಿದೆ. ಅಯ್ಯಪ್ಪ, ಎಷ್ಟು ನಾನು ಅವ್ನು ಡ್ಯಾನ್ಸ್ ಮಾಡ್ತಾ ಇದ್ದಾನಂತ ನನಗೆ ಗೊತ್ತೇ ಇಲ್ಲ. ನಾನು ಈ ಕಡೆ ಏನಾಯಿತು ಅಂದರೆ, ನಮ್ಮ ಧನು ಯಾರಾದರೂ ಬಂದು ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡೋರಿದ್ದರೆ ಮಾಡ್ಬೋದು ಅಂತ ಹೇಳಿದ್ರಲ್ಲ, ನಮ್ಮ ಧನು ಏನು ಮಾಡಿಬಿಟ್ಟ, ಊಟ ಮಾಡ್ಕೊಂಡವನು ಅವನು ಸ್ಟೇಜ್ ಮೇಲೆ ಬರೋದಕ್ಕೆ ಬಂದಿದ್ದಾನೆ. ಈ ಸ್ಟೇಜ್ ಹತ್ತತ್ರ ಏನಾಗಿದೆ, ಇಲ್ಲಿ ಸ್ಪೀಕರ್ ಕಾಣಿಸ್ತಿದೆ ನೋಡಿ, ಸ್ಪೀಕರ್ ಕೆಳಗಡೆ ಒಂದು ಕೋಲ್ ಥರ, ಅಂದರೆ ವೈಯರು ಅದು ಇದೆಲ್ಲ ಇದೆಯಲ್ಲ ಅದಿದೆ. ಅದನ್ನ ನೋಡಿಲ್ಲ ಇವನು, ನೋಡಿಲ್ಲದೆ ಏನಾಗಿದೆ, ಮಿಸ್ ಆಗಿಬಿಟ್ಟು ಕೆಳಗಡೆ ಬಿದ್ದುಬಿಟ್ಟಿದ್ದಾನೆ. ನಾನು ಅವನು ಬಿದ್ದಿದ್ದು ನಗು ಬರಲಿಲ್ಲ, ಒಂಥರ ಬೇಜಾರಾಯಿತು. ಆದರೆ ಅವ್ನು ಬಿದ್ದಿದ್ದ ಸ್ಟೈಲಿಗೆ ನನಗೆ ನಗು ಬಂದ್ಬಿಡ್ತು ನಮ್ಮ ಧನು ಬಿದ್ದ ತಕ್ಷಣ. ನಾನು ಫಸ್ಟು ಯಾರೋ ಬಿದ್ದರು ಅಂತ ನಗು ಬಂತು, ಆಮೇಲೆ ಬಂದು ನೋಡಿದ್ರೆ ನಮ್ಮ ಧನುನೇ ಬಿದ್ದೋ ಬಿದ್ದುಬಿಟ್ಟಿದ್ದಾನೆ. ಅವ್ನು ಬಿದ್ದಿದ್ದ ಸ್ಟೈಲ್ ನೋಡಿ ನಕ್ಕು ನಕ್ಕು ಸಾಕಾಯಿತು, ಅಷ್ಟು ನಗು ನನಗೆ. ನಾನು ಕೌಶಿ ಎಲ್ಲ ನಗ್ತಾಯಿದ್ದೀವಿ. ಈ ಕಡೆ ಸ್ಟೇಜ್ ಮೇಲೆ ನಮ್ಮ ಪ್ರವೀಣ್ ಕುಮಾರ್ ಫುಲ್ಲು ಡ್ಯಾನ್ಸ್ ಮಾಡ್ತಿದ್ದಾನೆ. ನಾನು ಅವ್ನು ಡ್ಯಾನ್ಸೇ ನೋಡಿಲ್ಲ, ಅವ್ನು ಡ್ಯಾನ್ಸ್ ಮಾಡ್ತವನೆ ಅಂತಲೇ ಗೊತ್ತಿಲ್ಲ. ಸ್ಟೇಜ್ ಮೇಲೆ ಬಂದಿದ್ದಷ್ಟೇ, ಸ್ಟೇಜ್ ಮೇಲೆ ಬಂದುಬಿಟ್ಟು ಹಿಂದೆ ಫುಲ್ಲು ಡ್ಯಾನ್ಸ್ ಮಾಡ್ತಾವನೆ. ಅಲ್ಲಿ ಮರೂನ್ ಕಲರು ಟೀ ಶರ್ಟ್ ಹಾಕ್ಕೊಂಡಿದ್ದಾನಲ್ಲ ಅವನು ಹಿಂದೆ ಡ್ಯಾನ್ಸ್ ಮಾಡ್ತಿದ್ದ. ಹಿಂದೆ ಅಷ್ಟೊಂದೇನು ಸರಿಯಾಗಿ ಕಾಣಿಸ್ತಿಲ್ಲ, ಅದಕ್ಕೆ ನಾನು ಅಷ್ಟು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಮತ್ತು ಆಮೇಲೆ ಏನು ಮಾಡಿಬಿಟ್ಟು ಅವನು ಮುಂದೆ ಬಂದ್ಬಿಟ್ಟು ಫುಲ್ಲು ಡ್ಯಾನ್ಸ್ ಮಾಡ್ತಿದ್ದ. ನಾನು ಅದು ವೀಡಿಯೋ ವೀಡಿಯೋ ಮಾಡೋಷ್ಟ್ರೊಳಗೆ ಅವ್ನು ಡ್ಯಾನ್ಸೇ ಮುಗ್ದೋಗಿತ್ತು. ಆ ಥರ ಡ್ಯಾನ್ಸ್ ಮಾಡ್ತಾನೆ. ನನಗೆ ನಕ್ಕು ನಕ್ಕು ಅಂದರೆ ನಗುನ ತಡಿಯೋಕ್ಕಾಗಿಲ್ಲ. ಈ ಕಡೆ ಧನು ಈ ಕಡೆ ಒಂದು ಕಾಮಿಡಿ ಮಾಡ್ದ, ಆ ಕಡೆ ಪ್ರವೀಣ್ ಕುಮಾರ್ ಒಂದು ಕಾಮಿಡಿ ಮಾಡಿಬಿಟ್ಟ. ಫುಲ್ಲು ನಗು. ನಾನು ಚೈತ್ರ ನೋಡಿಲ್ಲ ಅಂತ ಅಂದ್ಕೊಂಡೆ, ಅವಳು ನೋಡಿಬಿಟ್ಟು ಪ್ರವೀಣನ ಇದಕ್ಕೋ ಹಿಂಗೆ ಡ್ಯಾನ್ಸ್ ಮಾಡ್ತಿದ್ಯಾ, ಹೋಗೋ ಹೋಗೋ ಅಂತೇಳಿ ಕಳಿಸ್ಬಿಟ್ಟಿದ್ದಾಳೆ. ಆಮೇಲೆ ನಾವು ಇದು ಡ್ಯಾನ್ಸ್ ನಡೀತಾನೇ ಇತ್ತು. ಆಮೇಲೆ ಚೈತ್ರ ಬಂದುಬಿಟ್ಟು ಊಟಕ್ಕೆ ಹೋಗೋಣ ಬಾ, ಊಟ ಮಾಡ್ಕೊಳ್ಳೋಣ, ಆಮೇಲೆ ಬೇಕಾದ್ರೆ ಕುತ್ಕೊಂಡು ನೋಡಿ ಸ್ವಲ್ಪ ಹೊತ್ತಿದ್ದು ಆಮೇಲೆ ಹೋಗೋಣ ಅಂತ ಹೇಳಿದ್ಲು. ಸರಿ ಆಯಿತು ಅಂದ್ಬಿಟ್ಟು ನಾವು ಅವಳು ಬಂದಮೇಲೆ ಒಟ್ಟಿಗೆ ಹೋಗೋಣ ಅಂದ್ಬಿಟ್ಟು ನಾನು ಚೈತ್ರ ಅಷ್ಟೇ ಹೋದ್ವಿ. ಕೌಶಿ ಮತ್ತು ಧನು ಎಲ್ಲರೂ ಊಟ ಮಾಡಿದರು. ನಾನು ಚೈತ್ರ ಆಮೇಲೆ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಆಮೇಲೆ ನಾನು ಅವಳು ಮತ್ತೆ ಊಟಕ್ಕೆ ಹೋದ್ವಿ. ಊಟ ಮಾಡ್ತಾಯಿದ್ದೀವಿ. ಅಲ್ಲಿ ಬಂದುಬಿಟ್ಟು ನಮ್ಮ ಚೈತ್ರ ರಾಣಿನ ಕೇಳೋದು, ಏನು ಚೈತ್ರ ಅವರೇ ನಿಮ್ಮ ಹಸ್ಬೆಂಡು ಈ ಥರ ಡ್ಯಾನ್ಸ್ ಮಾಡಿಬಿಟ್ರು ಅಂತೆಲ್ಲ ಕೇಳೋದು. ಆ ಥರ ಅವನು ಡ್ಯಾನ್ಸ್ ಮಾಡಿದ್ದು. ಅಲ್ಲಿ ಊಟ ಮಾಡ್ತಿರೋ, ನಾವು ಊಟ ಮಾಡ್ತಾಯಿದ್ವಲ್ಲ ಅಲ್ಲಿ, ಅಲ್ಲಿ ಯಾರು ಬರ್ತಾರೆ ಅವರೆಲ್ಲ ಅದೇ ಕೇಳ್ತಾಯಿದ್ರು, ಏನು ನಿಮ್ಮ ಪ್ರವೀಣ್ ಅವರು ಈ ಥರ ಡ್ಯಾನ್ಸ್ ಮಾಡಿಬಿಟ್ರಲ್ಲ ಅಂತೇಳಿ ಹೇಳೋದು.
ಆ ಥರ ಡ್ಯಾನ್ಸ್ ಮಾಡಿದ್ದು ನಿಜವಾಗ್ಲೂ. ಅಲ್ಲ, ನಾನು ಅಂದ್ಕೊಂಡಿದ್ದು ಅವನಿಗೆ ಮನೆಗೆ ಬಂದಮೇಲೆ ರೇಗಿಸ್ತಾ ಇದ್ದೆ, ಏನಂದರೆ ಅಲ್ಲ ಕಣೋ ಡ್ಯಾನ್ಸ್ ಎಲ್ಲ ಮುಗಿಯೋ ತನಕ ಸುಮ್ಮನೆ ಇದ್ದೆ, ಲಾಸ್ಟಲ್ಲಿ ಯಾಕೋ ನೀನು ಈ ಥರ ಡ್ಯಾನ್ಸ್ ಮಾಡಿಬಿಟ್ಟಲ್ಲ ಅಂತ ರೇಗಿಸ್ತಾ ಇದ್ದೆ. ನಾ ಆ ಥರ ಡ್ಯಾನ್ಸ್ ಮಾಡಿಬಿಟ್ನಾ ಅಂತ ಹೇಳೋದವನು. ಅದು ಯಾವುದು ಡ್ಯಾನ್ಸ್ ಸಾಂಗ್ ಅಂದರೆ ಜೋಕೆ ಆ ಸಾಂಗ್, ಆ ಸಾಂಗಿಗೆ ಆ ಥರ ಡ್ಯಾನ್ಸ್ ಮಾಡಿರೋದು. ಅದು ಅವತ್ತಲ್ಲದೆ ಅದು ನೆಕ್ಸ್ಟ್ ಡೇಗೂ ಅದನ್ನು ಹೇಳ್ಕೊಂಡು ಹೇಳ್ಕೊಂಡು ನಕ್ಕು ನಕ್ಕು ಸಾಕಾಗಿದೆ. ಅಷ್ಟು ನಗು ಅದು ತಡಿಯೋಕ್ಕೆ ಆಗಿಲ್ಲ. ಅಯ್ಯೋ, ಎಷ್ಟು ಅಂದರೆ ನನಗೆ ನೋಡಬೇಕಿತ್ತು ಅಪ್ಪ, ನನಗಂತ ವೀಡಿಯೋ ಮಾಡೋಕ್ಕೆ ಆಗಿಲ್ಲ, ಯಾಕೆಂದರೆ ನನಗೆ ಗೊತ್ತಿಲ್ಲ ಅವ್ನು ಡ್ಯಾನ್ಸ್ ಮಾಡ್ತಿದ್ದಾನೆ ಅಂತ, ಅದಕ್ಕೆ ವೀಡಿಯೋ ಮಾಡಿಲ್ಲ. ಮಾಡ್ತಾವನೆ ಅಂದಿದ್ದರೆ ನಾನು ವೀಡಿಯೋ ಮಾಡ್ತಾಯಿದ್ದೆ. ಆಮೇಲೆ ನೋಡಿದ್ದಲ್ಲ, ಅವ್ನ ಡ್ಯಾನ್ಸೇ ಮುಗ್ದೋಗ್ಬಿಟ್ಟಿತ್ತು. ನಾನು ವೀಡಿಯೋ ಎಲ್ಲ ಅಂದರೆ ಮೊಬೈಲ್ ಆನ್ ಮಾಡಿ ವೀಡಿಯೋ ಮಾಡೋಷ್ಟ್ರೊಳಗೆ ಡ್ಯಾನ್ಸೇ ಮುಗ್ದೋಗ್ಬಿಟ್ಟಿದೆ. ಆ ಥರ ಇತ್ತು ಒಟ್ಟಲ್ಲಿ ಮಸ್ತ್ ಮಜಾ ಇತ್ತು ಅಂತಲೇ ಹೇಳ್ಬೋದು.
ತಗೋ. ಹಾ ನೋಡಿ ನೋಡಿ, ನಮ್ಮ ಮಮ್ಮಿ ಊಟ ಮಾಡಿಲ್ಲ ಏನಿಲ್ಲ ಇನ್ನು.
ಆದ್ರೆ ಡ್ಯಾನ್ಸ್ ಮಾಡಕ್ ಅನ್ಸುತ್ತೆ, ಏನೋ ಕೂದಲು ಬಾಚ್ಕೊತವ್ರೆ ರೇಖಾಂಟಿನವರು.
ಡ್ಯಾನ್ಸ್ ಎಲ್ಲ ನೀನ್ ಮಾಡ್ದಲ್ಲ, ಸೂಪರ್ ಡ್ಯಾನ್ಸ್.
ನಮ್ಮ ಮಮ್ಮಿ ಸ್ಟೆಪ್ ಹಾಕಿದ್ರೆ ಹೆಂಗಿರುತ್ತೆ ಹೇಳು?
ಹೆಂಗಿರುತ್ತೆ?
ಸಾಕಾಗಿರುತ್ತೆ ಹೇಳ್ಬೇಕದ್ನ.
ನಿಮ್ ಪ್ರವೀಣಪ್ಪನ ತರ ಅಂತೂ ಮಾಡಲ್ಲ ನಾನು, ಆಯ್ತಾ? ನಾನೇ ಒಂಥರ ಡಿಫ್ರೆಂಟ್ ಆಗಿ ಮಾಡ್ತೀನಿ. ಹೆಂಗೆ ಹೇಳ,
ಹ್ಮ್. ಅದೇ ಎಷ್ಟ್ ಚೆನ್ನಾಗಿ, ಅದೇ ಎಷ್ಟ್ ಚೆನ್ನಾಗಿ ಇದನ್ನು ಹೆಂಗೆ ಹೇಳು, ಕೆಳಗಡೆ ಕೈ ಹಿಂಗೆ ಫುಲ್ಲು.
ನೆನೆಸ್ಕೊಂಡ್ರೆ ನಗು.
ಏ ಅದು ಅದು ಅವ್ರು ಹಂಗೆ ಎತ್ಲಿ, ಅದನ್ನು ಸಡನ್ ಆಗಿ ಹಿಂಗೆ ಎತ್ತು ಹಿಂಗೆ ಜೋರಾಗಿ. ಹ್ಮ್ ಹಂಗೆ ಹ್ಮ್ ಹಂಗೆ ಬಂತು
ಮನೇಲಿ ಮಾಡ್ತಾನಲ್ಲ, ಮನೇಲಿ ಅನ್ನೋದು ಸೇಮ್ ಹಂಗೆ ಮಾಡ್ತಿದ್ದ ಅವನು. ಅಯ್ಯೋ ನಗು, ಇವನ್ ಯಾಕಪ್ಪ ಸುಮ್ನೆ ಅದು ಸ್ಟೇಜ್ ಮುಂದೆ ಬಂದು ಸ್ಟೇಜ್ ಮುಂದೆ ಬಂದು ಅಂತಿರೋದು ನಾನು.
ನೋಡೋದನ್ನು ಅಲ ಅಲ ಅಂತ ಹೊರಗು.
ಇಲ್ಲ ಅಪ್ಪ, ನನ್ಗ ಸಖತ್ ನೋವು ಸ್ಟೇಜ್.
ಅಯ್ಯೋ ನನ್ಗೆ ಇವನ್ ನೋಡಿ ಹೊಟ್ಟೆ ನೋವು ಬಂದ್ಬಿಡ್ದು, ನಂಗೆ ಡ್ಯಾನ್ಸ್ ಮಾಡಕ್ ಆಯ್ತಿಲ್ಲ ನನ್ಗೆ.
ಏಕೆ?
ಅಲ್ಲಮ್ಮ ಒಂದ್ಸರಿ ಎಡಕ್ತಾನೆ, ಇನ್ನೊಂದ್ ಕಾಲ್ ಜಾರಿ, ಇನ್ನೊಂದ್ ಕಾಲಿಟ್ಟು ಜಾರಿ, ಕೈ ಕೊಟ್ಕೊಂಡು ನೆಲ ಒರೆಸ್ತಾರಲ್ಲ ಹಂಗ ಉಳ್ಕೊಂಡು ಉಳ್ಕೊಂಡು ಹೋಗಿ ಬಿದ್ದೋದ.
ಸಾಕ್ ಬಿಡು. ಹೆಂಗೆ ಹಿಂಗೆ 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 ಅದು ಟೀ ಶರ್ಟ್ ಎಲ್ಲ ಮೇಲೆ ಎತ್ಕೊ ಬರ್ತಾವ.
ಹ್ಮ್ ಹ್ಮ್ ಪಾಪ.
ಆಜ್ ಕಿ ರಾತ್ ಸುಖ
ಸುಮ್ನೆ ಕೂತ್ಕೊಂಡ ಅಲ್ಲ ಕಣ, ಸುಮ್ನೆ ಕೂತ್ಕೊಂಡ
ಹೇಗಾಗಿತ್ತು?
ಹೋಗ್ಬಿಟ್ಟು ಹೇಳು ಸ್ಟೆಪ್ ಬರುತ್ತೆ.
ಅಬ್ಬಾ ಏನೋ
ಮನೆ ಮನೆಗೆ ಹೋಗ್ಬಿಟ್ಟು ಚೆನ್ನಾಗಿರುತ್ತೆ. ಅದನ್ನ ನೋಡಿಲ್ಲ ನಾನು, ಇವ್ನ್ ನೋಡ್ಕೊಂಡ್ ನಗ್ತಿದ್ನಲ್ಲ.
ಅಯ್ಯೋ ಇವನ್ ಬರೀ ಅಲ್ಲಲ್ಲ ಕೂತಿದೀವಿ, ಸಾಂಗ್ ಆದ್ಮೇಲೆ ಸಂತೋಷಕ್ಕೆ ಆಡು ಸಂತೋಷಕ್ಕೆ ಅಂತಾನೆ. ಅವರೆಲ್ಲ ಇವನ್ ನೋಡ ಕೂತವ್ರೆ. ಒಂದ್ಸರಿ ಎಡಗ್ದ ಹಿಂದೆ ಬಿದ್ದಾಗ ಮಿಟ್ಕೊಂಡ್ರು. ಅವರೆಲ್ಲ ಯು ಶೇಪಲ್ಲಿ ಕೂತವ್ರೆ, ಯು ಶೇಪಲ್ಲಿ ಬಿದ್ದಿದ್ರೆ ಅಷ್ಟ್ ಜನರು ನೋಡೋರು.
ನಾನು ಇವ್ನ್ ನೋಡಿಲ್ಲ ಅಂದ್ರೆ ಅವ್ನ್ ನೋಡ್ಬಿಟ್ಟು ವಿಡಿಯೋ ಮಾಡ್ತಿದ್ದ, ನಂಗೆ ಗೊತ್ತೇ ಇಲ್ಲ ಅವ್ನ್ ಮಾಡ್ತಾವ್ನೆ ಅಂತಾನೆ.
ಏನ್ ಆಡ್ದೆ ನಾನು?
ನೀನ್ ಬಿದ್ ನೀನ್ ಬಿದ್ಬಿಟ್ಟಲ್ಲ, ನೀನ್ ನೋಡ್ಕೊಂಡು ನಗಾಡ್ತಾ ಇದ್ದೆ.
ನೀನಲ್ಲ
ನಿಮ್ಮ ಅಣ್ಣ ಡ್ಯಾನ್ಸ್ ಮಾಡಿ, ನಿಮ್ಮ ನಿಮ್ಮ ಅಪ್ಪ ಡ್ಯಾನ್ಸ್ ಮಾಡ್ತಿರೋದೇ ಗೊತ್ತಿಲ್ಲ ನಿನ್ಗೆ.
ಇವನ್ ಬಿದ್ದಿದೆ ಸರಿಯಾಗಿತ್ತು.
ಏ
ಇನ್ನೊಂದ್ಸರಿ ಬಿದ್ದಿದ್ ನೋಡ್ಸಪ್ಪ ಅಲ್ಲಿ, ಬರ ಬರ ಅಲ್ಲಿ ನೋಡ್ಸ ಬಿದ್ದಿದೆ ಹೆಂಗೆ ಅನ್ನರಿ ಬೈ.
ಏಕೆ
ಹಾ
ಮೊದ್ಲು ಒಂದ್ ಕಾಲು ಹಿಂಗ್ ಉಳುಕ್ತು, ಆಮೇಲೆ ಇನ್ನೊಂದ್ ಜಾರಿತು, ಆಮೇಲೆ ಇನ್ನೊಂದ್ ಜಾರಿ, ಇನ್ನೊಂದ್ ಜಾರಿ, ಹಿಂಗ್
ಹಾ ಬೀಳು ಬೀಳು ಬೀಳ್ಬೇಕು, ಬೀಳದ್ ಬೀಳದ್ ನೋಡಿಸ್ಬೇಕು. ಹಾ ಆಯ್ತು, ಎದ್ದೇಳು ಎದ್ದೇಳು ಸಾಕು. ನೀನು ನೆಲಕ್ಕೆ ಉಚ್ಕೊಂಡೋದೆ ಕೈ ಎರಡನ್ನ ಹಾಕೊಂಡು.
ಕುಶನ.
ಓ ಇವಾಗ ಒಂದ್ಸರಿ ಐತೆ, ಅವಾಗ ಒಂದ್ಸರಿ ಆಯ್ತು.
ಯಾರ್ಯಾರು ಊಟ ಮಾಡಿಲ್ಲ, ದಯವಿಟ್ಟು ಊಟಕ್ಕೆ ಹೋಗ್ಬೇಕಾಗಿ ವಿನಂತಿ.
ಎಲ್ಲ ಆಗ್ಲೇ ಫಸ್ಟ್ ನಾವೇ ಮುಗಿಸ್ಬಿಟ್ಟಿದೀವಿ ಅವ್ರ ಊಟಕ್ಕೆ ಕೇಳಕ್ಕೆ ಮುಂಚೆ.
ಸಾಕ್ ಸಾಕು.